ಕೂಡ್ಲಿಗಿಯ ಬಿಸಿಎಂ ಆಯುಕ್ತರ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ವರ್ಗಾವಣೆ ನೆನೆಗುದಿಗಿಡಲು ತಾಲೂಕಾಧಿಕಾರಿ ತಿಂದಿದ್ದೇನು? ಜಿಲ್ಲೆಯ ಬಿಸಿಎಂ ಇಲಾಖೆಯ ಆಯುಕ್ತರು ಕೂಡ್ಲಿಗಿ ವಸತಿ ನಿಲಯದ ಅಡುಗೆ ಸಿಬ್ಬಂದಿಯನ್ನ ಬೇರೊಂದು ವಸತಿ ನಿಲಯಕ್ಕೆ ವರ್ಗಾವಣೆ ಮಾಡಿ ಆದೇಶಿಸಿದ್ದು, ತಾಲೂಕು ಬಿಸಿಎಂ ಇಲಾಖಾಧಿಕಾರಿ ಮಾತ್ರ ಆಯುಕ್ತರ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡಿಲ್ಲ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಇಲಾಖಾ ತಾಲೂಕಾಧಿಕಾರಿ ಸಿಬ್ಬಂದಿಯನ್ನ ವರ್ಗಾವಣೆಗೊಂಡು ಅಡುಗೆ ನೌಕರನೋರ್ವನನ್ನ ಆಯುಕ್ತರು ಸೂಚಿಸಿರುವ ವಸತಿ ನಿಲಯಕ್ಕೆ ನಿಯೋಜಿಸದೆ ಬೇರೊಂದು ವಸತಿ ನಿಲಯಕ್ಕೆ ನಿಯೋಜಿಸಿ ಆಯುಕ್ತರ ಆದೇಶ ಉಲ್ಲಂಘಿಸಿದ್ದಾರೆ ಎಂಬ ದೂರು ಕೇಳಿಬಂದಿದೆ. ಈ ಮೂಲಕ ಇಲಾಖಾ ತಾಲೂಕಾಧಿಕಾರಿ ಇಲಾಖಾ ಆಯುಕ್ತರ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡದೆ ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಹೇಳಲಾಗಿದೆ. ಬದಲಿಗೆ ಬಿಸಿಎಂ ಇಲಾಖಾಧಿಕಾರಿ ಕೂಡ್ಲಿಗಿ ಪಟ್ಟಣದ ಬಿಸಿಎಂ ಇಲಾಖೆಯ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಎಎಂ ಮಹಾಂತೇಶ್ ಎಂಬ ಅವರನ್ನ ಪಟ್ಟಣದ ಬಿಸಿಎಂ ಮೆಟ್ರಿಕ್ ನಂತರ ನೂತನ ಬಾಲಕರ ವಸತಿ ನಿಲಯಕ್ಕೆ ವರ್ಗಾಯಿಸಿ ಕ್ರಮಕ್ಕೆ ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಇಲಾಖಾ ಆಯುಕ್ತರು ಇಲಾಖೆಯ ತಾಲೂಕಾಧಿಕಾರಿಗಳಿಗೆ ಆದೇಶಿಸಿದ್ದಾರೆ. ಇದರೊಂದಿಗೆ ಹಲವೆಡೆಯ ಹಾಸ್ಟೆಲ್ಗಳಲ್ಲಿ ಕೆಲ ಸಿಬ್ಬಂದಿಯನ್ನ ವಿವಿಧ ಕಡೆ ವರ್ಗಾಯಿಸಿ ಆಯುಕ್ತರು ಆದೇಶಿಸಿದ್ದಾರೆ. ಇಲಾಖೆಯ ಆಯುಕ್ತರು ಸಿಬ್ಬಂದಿಯ ವರ್ಗಾವಣೆ ಸ್ಥಳ ನಿಯುಕ್ತಿಗೊಳಿಸಿ ಸದರಿ ಆದೇಶ ನೀಡಿ ಸುಮಾರು ಆರು ತಿಂಗಳೇ ಕಳೆದರೂ ಕೂಡ ನಿಯೋಜನೆಯಾಗಿರುವ ನಿಲಯದಲ್ಲಿ ಸಿಬ್ಬಂದಿ ಹಾಜರಾಗಿಲ್ಲ. ಬದಲಿಗೆ ಬೇರೊಂದು ನಿಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ತಾಲೂಕಾಧಿಕಾರಿ ವರ್ಗಾವಣೆಗೊಂಡಿದ್ದ ಸಿಬ್ಬಂದಿಯ ಮನದಿಚ್ಛೆಯಂತೆ ಸ್ಪಂದಿಸಿರುವುದು ಸ್ಪಷ್ಟವಾಗಿದೆ. ಅಂದರೆ ಆ ಸಮಯದಲ್ಲಿ ಕರ್ತವ್ಯದಲ್ಲಿದ್ದ ಬಿಸಿಎಂ ಇಲಾಖಾಧಿಕಾರಿ ಇಲಾಖಾ ಆಯುಕ್ತರ ಆದೇಶ ಉಲ್ಲಂಘನೆ ಮಾಡಿ ಡೆಪ್ಯುಟೇಷನ್ ನೆಪದಲ್ಲಿ ತಮಗೆ ಮನಬಂದ ಕಡೆ ಸಿಬ್ಬಂದಿಯನ್ನ ನಿಯೋಜಿಸಿದ್ದಾರೆ ಎನ್ನುವಂಥ ಅನುಮಾನ ಕೇಳಿ ಬಂದಿದೆ. ಇನ್ನು ವರ್ಗಾವಣೆಗೊಂಡಿದ್ದ ಸಿಬ್ಬಂದಿ ತೋರಿದ ಆಮಿಷಕ್ಕೆ ಅಧಿಕಾರಿ ಬಲಿಯಾಗಿದ್ದಾರೆ ಎನ್ನುವಂಥ ಆರೋಪ ಕೂಡ ಕೇಳಿಬಂದಿದೆ. ಅಥವಾ ಸಿಬ್ಬಂದಿ ತೋರಿದ ಪ್ರಭಾವಿಗಳ ಕಾರಣದ ಕೈಗೆ ಸಿಕ್ಕು ತೊಗಲು ಗೊಂಬೆಯಾದಂತಾದ್ರ ಇದಕ್ಕೆ ಈ ಹಿಂದೆ ಇದ್ದ ಹಾಗೂ ಈಗಿರುವ ಅಧಿಕಾರಿ ಉತ್ತರವನ್ನು ಕೊಡಬೇಕಾಗಿದೆ. ಅದು ಅಲ್ಲದೆ ಬಿಸಿಎಂ ಇಲಾಖೆಗೆ ಚುನಾವಣಾ ಪ್ರಯುಕ್ತ ವರ್ಗಾವಣೆಯಾಗಿ ಕೂಡ್ಲಿಗಿಗೆ ನೂತನವಾಗಿ ಆಗಮಿಸಿರುವ ಬ್ಯಾಡಗಿಯಿಂದ ಇಲ್ಲಿಗೆ ಆಗಮಿಸಿರುವ ಪ್ರಸಾದ್ ಶಾಬಾದಿ ಮಠ್ ಅವರು ಕೂಡ ಇದೇ ಲೋಪವನ್ನು ಎಸಗಿರುವುದು ಅವರ ಕರ್ತವ್ಯ ನಿಷ್ಠೆಯನ್ನ ಅಣುಕಿಸುವಂತಿದೆ. ವರ್ಗಾವಣೆಯಾಗಿ ಆರು ತಿಂಗಳಾಗುವ ಮುನ್ನ ಡೆಪ್ಯುಟೇಷನ್ನಿಂದ ಮುಕ್ತಿ ನೀಡಿ ಇಲಾಖಾ ಆಯುಕ್ತರು ಸೂಚಿಸಿರುವ ವಸತಿ ನಿಲಯಕ್ಕೆ ಸಿಬ್ಬಂದಿಯನ್ನು ಕರ್ತವ್ಯಕ್ಕೆ ಕಳುಹಿಸಿಕೊಡಬಹುದಾಗಿತ್ತು. ಅವರು ಕೂಡ್ಲಿಗಿ ಕಚೇರಿಗೆ ಕರ್ತವ್ಯಕ್ಕೆ ಹಾಜರಾಗಿದ್ದಾಗ ವರ್ಗಾವಣೆ ಆದೇಶ ಹೊರಡಿಸಿ ಐದು ತಿಂಗಳಾಗಿತ್ತು. ಅವರಿಗೆ ಎಲ್ಲ ತಿಳಿದರೂ ಕೂಡ ಈ ಹಿಂದೆ ಇದ್ದ ಅಧಿಕಾರಿ ಮಾಡಿರುವ ಲೋಪದೋಷವನ್ನೇ ಇದೀಗಿರುವ ಪ್ರಸಾದ ಶಾಬಾದಿ ಮಠ ಮಾಡ್ತಾ ಇರುವ ಹಿನ್ನೆಲೆಯಾದರೂ ಏನು ಎನ್ನುವಂಥ ಪ್ರಶ್ನೆ ಎಂಥವರನ್ನ ಕೂಡ ಕಾಡದೇ ಇರಲ್ಲ.
ಇನ್ನು ಕಮಿಷನರ್ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ಸಿಬ್ಬಂದಿಯ ಇಚ್ಛೆಗೆ ಮಣೆ ಹಾಕಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದ. ಕೆಲವು ಮೂಲಗಳಿಂದ ತಿಳಿದು ಬಂದ ಮಾಹಿತಿಯ ಪ್ರಕಾರ ಇದೇ ಇಲಾಖಾ ವಸತಿ ನಿಲಯದ ವಾರ್ಡ್ನ ವಾರ್ಡ್ನೋರ್ವನ ಮಗ ಇದೇ ಇಲಾಖೆಯ ವಸತಿ ನಿಲಯದಲ್ಲಿ ಹೊರಗುತ್ತಿಗೆ ನೌಕರನಾಗಿದ್ದು, ತನ್ನ ವಸತಿ ನಿಲಯಕ್ಕೆ ಆಯುಕ್ತರು ನಿಯೋಜಿಸಿ ಆದೇಶಿಸಿರುವ ಅಡುಗೆ ಸಿಬ್ಬಂದಿ ಮಹಾಂತೇಶ್ನನ್ನ ತನ್ನ ಮಗ ಕೆಲಸ ಮಾಡ್ತಾ ಇರುವ ವಸತಿ ನಿಲಯಕ್ಕೆ ನಿಯೋಜಿಸುವಂತೆ ಸಂಬಂಧಿಸಿದ ಅಧಿಕಾರಿಗೆ ಒತ್ತಡ ಹೇರಿ ಹಾಗೂ ಒತ್ತಡ ಹೇರಿಸುವುದಾಗಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಅಂದರೆ ಇಲಾಖಾಧಿಕಾರಿ ತಮ್ಮ ಮೇಲಾಧಿಕಾರಿ ಕಮಿಷನ್ ಕಮಿಷನರ್ ನೀಡಿರುವ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡದೆ ಕೇವಲ ತಮ್ಮ ಇಲಾಖಾ ಸಿಬ್ಬಂದಿ ಲಾಬಿಗೆ ಒಳಗಾಗಿರುವುದು ಸಾಬೀತಾಗಿದೆ. ಇಲಾಖಾ ತಾಲೂಕು ಅಧಿಕಾರಿ ಹಣದಾಸೆಗೆ ತಾವು ಒಳಗಾದರೂ ಅಥವಾ ಇನ್ನಾವುದೋ ಕಾರಣಕ್ಕೂ ತಮ್ಮ ಉನ್ನತಾಧಿಕಾರಿ ಆದೇಶವನ್ನು ಉಲ್ಲಂಘಿಸಿ ಇಲಾಖಾ ಸಿಬ್ಬಂದಿಯ ಸ್ವೇಚ್ಛಾಚಾರಕ್ಕೆ ಬಲಿಯಾಗುವವರು ತಿಳಿಯದಾಗಿದೆ. ಇನ್ನು ಉನ್ನತಾಧಿಕಾರಿಯ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡದೆ ತಮ್ಮ ಸಿಬ್ಬಂದಿಯ ಇಚ್ಛೆಗೆ ಮಣೆ ಹಾಕಿದ್ದಂತೂ ಕಟು ಸತ್ಯ. ಇದು ಬಿಸಿಎಂ ಇಲಾಖೆಯಲ್ಲಾಗ್ತಾ ಇರುವ ಎಡವಟ್ಟು ಹಾಗೂ ಅವ್ಯವಹಾರ ಭ್ರಷ್ಟಾಚಾರಗಳಿಗೆ ಸಾಕ್ಷಿಯಾಗಿದೆ. ಇದು ಕೇವಲ ಶಾಂಪಲ್ ಮಾತ್ರ. ಕೂಡ್ಲಿಗಿ ಬಿಸಿಎಂ ಇಲಾಖೆಯಲ್ಲಾಗುವ ಹಾಗೂ ವಸತಿ ನಿಲಯಗಳಲ್ಲಾಗುವ ಎಲ್ಲ ತರಹದ ಭ್ರಷ್ಟಾಚಾರದ ಕುರಿತು ಸಾಕಷ್ಟು ಮಾಹಿತಿ ಸಾಕ್ಷ್ಯಾಧಾರಗಳ ಸಮೇತ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹಾಸ್ಟೆಲ್ಗಳು ಹಾಳು ಹಣೆಬರಹ ಎಂಬ ಶೀರ್ಷಿಕೆಯಡಿ ಸರಣಿ ವರದಿ ಮಾಡಲಾಗುವುದು. ಈ ನಿಟ್ಟಿನಲ್ಲಿ ವಸತಿ ಶಾಲೆಗಳ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಸಾರ್ವಜನಿಕರು ಮತ್ತು ವಸತಿ ನಿಲಯದಲ್ಲಿನ ಕಿರುಕುಳದಿಂದ ನೊಂದ ಗುತ್ತಿಗೆ ನೌಕರರು ಅಗತ್ಯ ಮಾಹಿತಿಗಳನ್ನು ನೀಡಿ ಸಹಕರಿಸಬೇಕಾಗಿದೆ. ಸಂಪರ್ಕ ಸಂಪರ್ಕಿಸಬೇಕಾಗಿರುವಂಥ ಮೊಬೈಲ್ ಸಂಖ್ಯೆ nine double zero eight nine three seven four two ಏಟ್ಗೆ ಸಂಪರ್ಕ ಮಾಡಬಹುದು. ವಂದೇ ಮಾತರಂ ಅಂತ ನಮೂದಿಸಿ ಇದೇ ನಂಬರ್ ವಾಟ್ಸಪ್ಗೆ ಪೂರಕ ಮಾಹಿತಿ ಹಂಚಿಕೊಳ್ಳಬಹುದಾಗಿದೆ. ಮಾಹಿತಿ ನೀಡಿದವರ ಹೆಸರು ವಿವರ ಗೌಪ್ಯವಾಗಿಡಲಾಗುವುದು. ವರದಿ ಕಾಯಮಾಗಿ ಪ್ರಸಾರ ಮಾಡಿ ಇಲಾಖಾ ಉನ್ನತಾಧಿಕಾರಿಗಳ ಗಮನಕ್ಕೆ ತರಲಾಗುವುದು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.